Madam madam
madam, ಸ್ವಲ್ಪ ಈ ಕಡೆ ತಿರುಗಿ ಮೇಡಮ್.
ಆಗಿರ್ಲಿಮ್ಮ, ಆಗಿರ್ಲಿ, ಆಗಿರ್ಲಿಮ್ಮ, ಸುಮ್ಮಮ್ಮ, ಆಗಿರ್ಲಿ, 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 ಆಗಿರ್ಲಮ್ಮ, ಆಗಿರ್ಲಿ. Thank you ma'am.
First time ನನಗೆ ನಾನು ವೋಟ್ ಹಾಕೋತಾ ಇದ್ದೀನಿ. ತುಂಬಾ ಇದೊಂದು ಹೇಳಕ್ಕಾಗಲ್ಲ, ಒಂದು ಥರ ಒಂದು ಜವಾಬ್ದಾರಿ. ಮಹಿಳೆಯಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಒಂದು ಹೋರಾಟವನ್ನೇ ನಡೆಸಿ ಇವತ್ತು ಇದೊಂದು ಇನ್ನೇನು ಕ್ಲೈಮ್ಯಾಕ್ಸ್ ಅಂತ ಹೇಳ್ತೀವಲ್ಲ, ಕ್ಲೈಮ್ಯಾಕ್ಸ್ ಹಂತಕ್ಕೆ ಒಂದು ತಲುಪಿದ್ವಿ. ಅಲ್ಲ, ನಾನು ಇವಾಗ ಅಂದ್ರೆ ಬರ್ತಾ ಉದ್ದಕ್ಕೂ ಅಲ್ಲಲ್ಲಿ ಒಂದಷ್ಟು ಬೂತ್ಗಳ ಹತ್ರ ನಿಲ್ಸ್ಕೊಂಡು ಮಾತಾಡಿದ್ವಿ. ತುಂಬಾನೇ ಪಾಸಿಟಿವ್ ಆಗಿದೆ ಎಲ್ಲ ಕಡೆ. I think ಜನ ಈ ಸಲ ಮಂಡ್ಯದ ಜನ ಸ್ವಾಭಿಮಾನಕ್ಕೆ ಮತ ಹಾಕ್ತಾರೆ ಅನ್ನೋದು ನನ್ನ ಭರವಸೆ. ಖಂಡಿತ ಎಲ್ಲರೂ ಬಂದು, ಇದು ನಿಮ್ಮ ಒಂದು ಹಕ್ಕು, ಇದು ಒಂದು ಜವಾಬ್ದಾರಿ, ಇದನ್ನು ಯಾರು ಮರಿಬಾರದು. ಇದು ಊರಾಗ್ಲಿ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಆಗಲಿ, ನಿಮ್ಮ ಜಿಲ್ಲೆ ಆಗಲಿ, ನಿಮ್ಮ ದೇಶ ಆಗಲಿ, ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ, ಈ ಒಂದು ವೋಟಲ್ಲಿದೆ.